ಹಾಂ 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 ಹಾಂ.
ರಾಗಿ ಮುದ್ದೆ ಐತಲ್ಲ, ಒಂದು ಮುದ್ದೆ ಹೊಡೆದೆ ಅಂದರೆ ಸಾಯಂಕಾಲ ತನಕ ಇರ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ.
ನೀನು ತಿಂಡಿ ತಿಂದ್ಕೊಂಬಂದ್ರೆ ಮಧ್ಯಾಹ್ನಕ್ಕೆ ಓಡೋಗ್ಬೇಕು ಮನೆಗೆ, ದನ ಕರ ಬಿಟ್ಟು.
ಹಾಂ ಹಾಂ ಹಾಂ. ಅದೇ ಅದೇ ಅದೇ.
ಮತ್ತು ಇಲ್ಲಿ ಅಡಿವಾಗ ದನ ಯಾರು ನೋಡ್ತಾರೆ? ಈ ಹೊಲದ ಕಡೆಗೆ ಯಾರನ್ನ ದನ ಕರ ಬಿಡ್ತಾರೆ ಅಂಬುದೊಂದು ಇದಲ್ಲ, ಅದಕ್ಕೆ ಇಲ್ಲಿ ಇದ್ದು ಬಿಡ್ತೀನಿ ನಾನು.
ಹಾಂ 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 ಹಾಂ. ಹಂಗಾಗಿ
5 ವರ್ಷ ಹಾಕಿದ ಕಿಲ್ಗೂ ನಾನು ಏನು ಕೊಂಡ್ಕೊಂಡಿಲ್ಲ ಕಾಳು,
ಓಕೆ. ಈ ನೀರಾವರಿ ಮಾಡಿದಾಗಲಿಂದ ಕಾಳು ಕೊಂಡ್ಕೊಂಡಿಲ್ಲ.
ಇಲ್ಲ ಕೊಂಡಿಲ್ಲ. ಅದು ಕೆಂಪುಡಿನೆಲ್ಲ ಅದಾಲೆ.
ಹಾಂ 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 ಹಾಂ
ನೀನು ಯಾವ ಗಿಡನ ಹಾಕು, ನೀರೊಂದು ಇದ್ದು ಬಿಟ್ರೆ ಬಂಗಾರ ಕೈ ಎತ್ತಂಗೆ ಎತ್ಬಿಡುತ್ತೆ.
ಹಾಂ. ಹೌದು ಹೌದು ಹೌದು.
ಆಗಿತ್ತು 1.5 ಲಕ್ಷನ ಆಗಿತ್ತು.
ಹೌದಾ?
ಅದಕ್ಕೆ ಟೀಶಿನ ಹಾಕ್ಸ್ಬಿಟ್ಟೆ, ಒಬ್ಬನ ಬೇಡದೇನೆ ನಮ್ಗೆ.
ಹೌದು, ಸ್ವಂತ TC ಹಾಕಿಸ್ಕೊಂಡ್ರೆ ಸ್ವಂತಕ್ಕೆ ರೋಗದು ಕುರುಮಳ್ಳಿ ಕೆರೆ ನೀರು ಬರಬೇಕು.
ಹ್ಞೂ, ನಮಗೆ ಕುರ್ಮಳ್ಳಿ ಕೆರೆಗೆ ನೀರು ಬರ್ಬೇಕು. ಆ ಕೆರೆ ನೀರು ಅದಾವೋ ಇಲ್ಲ ಒಟ್ಟಿಗೆ ನಮಗೆ ಅದು ಕುರ್ಮಳ್ಳಿ ಕೆರೆನೇ ಕಾಯಂ.
ಓಕೆ. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ,
ಹಾಂ, ಓಕೆ. ಯಾವ ಊರು ಬರುತ್ತೆ ಯಜಮಾನ್ರೆ?
ಕಸನಹಳ್ಳಿ, ಅದು ದೊಡ್ಡನಾಳಿ ಪಂಚಾಯತಿ ಅದು,
ಕಸನಹಳ್ಳಿ. ಓಕೆ. ತಾಲೂಕು?
ಚಿತ್ರದುರ್ಗ.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ
ಓಕೆ. ಇಲ್ಲಿ ಯಜಮಾನ್ರೆ ಈರುಳ್ಳಿ ಹಾಕಿದ್ರಲ್ಲ, ಇದು ಟೋಟಲ್ ಎಷ್ಟು ಎಕರೆ ಬೌಂಡ್ರಿ ಇಲ್ಲಿ ಈರುಳ್ಳಿ ಇರೋದು ಮಾತ್ರ?
ಹ್ಞೂ, 2 ಎಕರೆ ಐತಿ.
2 ಎಕರೆ ಐತೆ.
ಹ್ಞೂ
ಓಕೆ. ನಾನು ಆ ಕಡೆ ಸ್ಟಾರ್ಟಿಂಗಲ್ಲಿ ಬಂದಾಗ ಅಲ್ಲಿ ಈರುಳ್ಳಿ ಸಣ್ಣದೈತೆ, ಅಲ್ಲಿ ನೀರು ಬಿಟ್ಟಿದ್ರ.
ಹಾಂ ಹಾಂ.
ಇದು ದೊಡ್ಡದೈತೆ. ಇದು ಎಷ್ಟು ದಿವಸದ ಈರುಳ್ಳಿ
ಇದು ಆಲೆ ಹೆಚ್ಚಿಗೆ ಮೇಲೆ ತಿಂಗಳ ಮೇಲೆ ಆಯ್ತಿದು.
ಆ ಕಡೆದು?
ಆ ಕಡೆ ದಿನ ತಿಂಗಳಾಗಿಲ್ಲ ಅದನ್ನು.
ಓಕೆ. ಯಾಕೆ ಹಿಂಗೆ ಹಿಂದೆ ಮುಂದೆ ಹಾಕಿದ್ರ?
ಅದಕ್ಕೆ ನೀರಿಂದು ಕಟ್ಟಕ್ಕೆ ಇದಾಗುತ್ತಲ್ಲ, ಅದಕ್ಕೆ ಹಿಂದೆ ಮುಂದೆ.
ಹಾಂ ಹಾಂ ಹಾಂ. ಅದಕ್ಕೋಸ್ಕರ ಹಿಂದೆ ಮುಂದೆ ಹಾಕೊಂಡಿದ್ದೀರ.
ಹಾಂ ಹಾಂ.
ಒಂದೇ ಸರಿ ಹಾಕೊಂಡ್ರೆ ನಿಮಗೆ ನೀರಿಂದ ಕಷ್ಟ ಆಗುತ್ತೆ ಅಂತ.
ನೀರು ಕಟ್ಟೋದಾಗಲ್ಲಲ್ಲ. ಹಾಂ, ನೀರು ಕಟ್ಟಕ್ಕೆ ತ್ರಾಸ ಆಗುತ್ತಲ್ಲ, ಅದಕ್ಕೆ ಹಿಂದೆ ಮುಂದೆ ಹಾಕೊಂಡು.
ಹಾಂ, ಓಕೆ. ಹಾಂ ಹಾಂ ಹಾಂ. ಓಕೆ. ಇದು ಯಾವ ಥರ ನೆಲ ಅಣ್ಣ?
ಇದು ಕರೆನೆಲೆ, ಇದು ಎರೆಹೊಲ.
ಎರೆಹೊಲ. ಹಾಂ, ಪ್ಯೂರ್ ಎರೆಹೊಲನ ಏನಾರು ಮಿಕ್ಸ್ ಬರುತ್ತಾ?
ಇದು ಕೆಂಪೋಡಿ ಬಿಕ್ಸ್ ಬರುತ್ತಲ್ಲ.
ಕೆಂಪೊಡಿ ಮಿಕ್ಸ್ ಬರುತ್ತಲ್ಲ.
ಹ್ಞೂ,
ಓಕೆ. ಈ ಹೊಲ ತಾಕತ್ತಾಗಿರ್ತಾವ ಅಥವಾ ನಾರ್ಮಲ್ ಹೊಲನ? ಫಲವತ್ತತೆ ಹೆಂಗಿರುತ್ತೆ ಹೊಲ ತಾಕತ್ತು?
ಇಲ್ಲ ಮಾಮೂಲಾಗೆ ಇರುತ್ತದು.
ಮಾಮೂಲು.
ಹ್ಞೂ,
ಹಾಂ, ಓಕೆ. ಜಾಸ್ತಿ ಇಲ್ಲೆಲ್ಲ ಏನು ಬೆಳೀತಾರೆ ನಿಮ್ಮೂರ ಕಡೆ?
ಅದೇ ಸೂರ್ಯಕಾಂತಿ, ಮೆಕ್ಕೆಜೋಳಗಳು, ಈ ನೀರಾವರಿ ನೀರುಳ್ಳಿ ಹಾಕ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ. ಓಕೆ. ಯಜಮಾನ್ರೆ, ಈಗ ಎಷ್ಟು ವರ್ಷದಿಂದ ಅಲ್ಲಿ ನೀರುಳ್ಳಿ ಬೆಳೀತಿದ್ದೀರಾ?
ಹ್ಞೂ, ನಾವೇ ಇವಾಗ ಆಲೆ 5 ವರ್ಷ ಈ ವರ್ಷಕ್ಕೆ ಬೋರ್ ಹಾಕ್ಸಿ ನಾನು.
ಹೌದಾ?
ಹ್ಞೂ,
ಓಕೆ. ನೀವು ಈ ಬೇಸಾಯ, ಕೃಷಿ ಅಥವಾ ಈ ಒಕ್ಕಲ್ತನ ಮಾಡೋಕೆ ಸ್ಟಾರ್ಟ್ ಮಾಡಲ್ಲ ಎಷ್ಟು ವರ್ಷ ಆಯಿತು?
ನಾವಾ ಅಲ್ಲಿ ಹೆಚ್ಚಿಗೆ ಮೇಲೆ ಒಂದು 30-35 ವರ್ಷ ಮೇಲಾಯ್ತು ಸ್ಟಾರ್ಟ್ ಮಾಡಿ.
ಹಾಂ ಹಾಂ. ಸ್ಟಾರ್ಟ್ ಮಾಡಿ. ಹಾಂ, ಓಕೆ. ನೀವು ಸಣ್ಣರಿದ್ದಾಗಲಿಂದನೂ ನೋಡ್ತಾ ಇದ್ದೀರಾ?
ಹ್ಞೂ,
ಹಾಂ, ಓಕೆ. ಯಜಮಾನ್ರೆ, ಇದು ಮೊದಲಿಂದನೂ ನೀರಾವರಿ ಇತ್ತಾ ಅಥವಾ ಬೋರ್ ಕೋರ್ಸ್ ಎಷ್ಟು ವರ್ಷ ಆಯಿತು?
ನಾವು ಹೇಳ್ದ್ನಲ್ಲ 5 ವರ್ಷ ಆಗೈತೆ ಬೋರ್ ಕೊಟ್ಟು.
ಅದಕ್ಕಿಂತ ಮುಂಚೆ ಬರೀ ಮಳೆ ಆಶ್ರಿತ, ಮಳೆಯಿಂದ ಬೆಳೆ.
ಹ್ಞೂ, ಮಳೆಗೆ ಬರ್ದು. ಹ್ಞೂ
ಯಜಮಾನ್ರೆ, 5 ವರ್ಷದಿಂದನೂ ಈರುಳ್ಳಿ ಹಾಕ್ತಾ ಇದ್ದೀರಾ?
ಹ್ಞೂ.
ಓಕೆ. ಈರುಳ್ಳಿ ಯಾವ ವರ್ಷ ಚೆನ್ನಾಗಿ ಬೆಳೆದಿದ್ರಿ?
ನಾವು ಯಾವ ವರ್ಷನೂ ಕಮ್ಮಿ ಆಗಿಲ್ಲ ನಮಗೆ, ಚೆನ್ನಾಗಿ ಬೋರ್ ಹಾಕ್ಸ್ಕಿಲ್ ಯಾವ್ದಕ್ಕೂ ಕಮ್ಮಿ ಆಗಿಲ್ಲ ನಮಗೆ, ಚೆನ್ನಾಗಿ ಬೆಳಿತೀವಿ.
ಚೆನ್ನಾಗಿ ಬೆಳಿತಾನೆ ಇದ್ದೀರಾ? ಹಾಂ ಹಾಂ ಹಾಂ. ಯಜಮಾನ್ರೆ, ಈರುಳ್ಳಿ ಚೆನ್ನಾಗಿ ಬೆಳಿಬೇಕು ಅಂದರೆ ಹೊಲನ ಯಾವ ಥರ ಬೇಸಾಯ ಮಾಡಬೇಕು, ಮಾಗಿನ ತಾಕತ್ತು ಯಾವ ಥರ ಮಾಡಬೇಕು?
ಹ್ಞೂ. ಮಾಗಿ ಮಾಡ್ಬೇಕಂದ್ರೆ ಸಿಂಗಲ್ ಮಾಡಿ ಕೊಡಿಸ್ಬೇಕು.
ಹಾಂ, ಓಕೆ.
ಸಿಂಗಲ್ ಮಾಡಿ ಕೊಡಿಸ್ಬಿಟ್ಟು 5 ಬಳ್ಳಿ ಹೊಡೆದ್ಬಿಟ್ಟು ಅದು ಗೊಬ್ಬರ ಏರ್ಕೊಂಬಿಡೋದು.
ಹಾಂ ಹಾಂ
ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಂತಾರೆ ಅದು, ದನಿನ ಕೊಟ್ಟಿಗೆ ಗೊಬ್ಬರ ಅಂತಾರೆ.
ಹಾಂ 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 ಓಕೆ. ಹಾಂ ಹಾಂ
ಅದನ್ನ ಕೊಟ್ಟಿಗೆ ಗೊಬ್ಬರ ಏರಿ ಚೆಲ್ಲಿಬಿಟ್ಟು ಬೇಸ ಹೊಡೆದು ಬಿಡೋದು.
ಹಾಂ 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 ಹಾಂ.
ಆಮೇಲೆ ಹತ್ತದ ಹನಿ ಬತ್ತಲು ನೀರುಳ್ಳಿ ಬೀಜ ಉಗ್ಬಿಡೋದು.
ಓಕೆ. ಈರುಳ್ಳಿ ಬಿತ್ತಕ್ಕೆ ಜೂನು ಜುಲೈ ಅಂದರೆ ಯಾವ ಮಳೆ ಆಯಿತು, ಯಾವ ಮಳೆಗೆ ಬಿತ್ತಬೇಕು ಅಥವಾ ಯಾವ ತಿಂಗಳಲ್ಲಿ ಯಾವ ಟೈಮಲ್ಲಿ ಬಿತ್ತಿದ್ರೆ ಚೆನ್ನಾಗಿ ಈರುಳ್ಳಿ?
ನಮಗೆ ಭರಣಿ ಮಳೆಗೆ ಬಿತ್ತಿದ್ರೆ ಚೆನ್ನಾಗಿ.
ಹ್ಞೂ ಹ್ಞೂ. ಭರಣಿ ಮಳೆಗೆ ಬಿತ್ತಬೇಕು.
ಹ್ಞೂ.
ಈಗ ಪ್ರೆಸೆಂಟ್ ಇರೋ ಹೊಲ ಕೈಯಲ್ಲಿ ಚೆಲ್ಲಿರೋದಾ ಅಥವಾ ಟ್ಯಾಕ್ಟ್ರ್ ಬೇಸಾಯನ?
ನಾನು ಕೈಯಾಗ ಚೆಲ್ಲಿರೋದು ಬೀಜ.
ಕೈಯಲ್ಲಿ ಚೆಲ್ಲಿರೋದು.
ಹ್ಞೂ.
ಕೈಯಲ್ಲಿ ಚೆಲ್ಲಿ ಆಮೇಲೆ ಕುಂಟೆ ಹೊಡ್ಸಿರೋದು.
ಅದು ಮಟ್ಟಿಗೆ ಟ್ಯಾಕ್ಟ್ರಿ ಬಿತ್ತಿರೋದು ಸಣ್ಣದ.
ಹಾಂ, ಅದು ಸಣ್ಣದು.
ನಾನು ಮಟ್ಟಿಗೆ ನಾನೇ ಚೆಲ್ಲಿದ್ದೆ ಕೈಯಾಗ.
ಅದು ತೆಳಗಾಗೈತಾ ಅಥವಾ ಇನ್ನು ಸಣ್ಣದಂಗೆ ಕಾಣುತ್ತಾ?
ಇಲ್ಲ ಸಹ ಅದು ಕರೆಕ್ಟ್ ಕಲ್ತ್ಕೊಂಬಂದು ಗರಿ ಬಿಚ್ಚಬೇಕಲ್ಲ ಇದು, ಇದ್ರಂಗೆ ಗರಿ ಬಿಚ್ಚಿದ್ರೆ ಇದ್ರಂಗೆ ಕಾಣುತ್ತೆ ಅದು.
ಹಾಂ, ಓಕೆ. ಹಾಂ ಹಾಂ. ಈ ಈರುಳ್ಳಿದು ಕಾವು ತೊಂಡೆ ಏನೈತೆ ಇದೆಲ್ಲ ಚೆನ್ನಾಗಾದಾಗ ಅದು ಸರಿ ಆಗುತ್ತೆ.
ಹ್ಞೂ, ಸರಿ ಹೋಗುತ್ತೆ ಅದು, ಹಂಗೆ ಕಾಣುತ್ತೆ.
ಅದು ಸಣ್ಣದೆಲ್ಲ ಹಂಗೆ ಕಾಣುತ್ತೆ. ಇದು ಚೆನ್ನಾಗೈತಲ್ಲ ಇದು?
ಹ್ಞೂ, ಚೆನ್ನಾಗೈತೆ. ಇದು ಇನ್ನೂ ದಪ್ಪ ಬರುತ್ತೆ ಇದು.
ಇದೇ ಅವಣ? ಹೌದಾ?
ಒಂದೊಂದು ಇದು ಬಡ್ಡೆ ಐತಲ್ಲ, ಆ ಬಡ್ಡೆ ಈ ಅಷ್ಟು ಬರುತ್ತೆ ಬಡ್ಡೆ.
ಹಾಂ ಹಾಂ. ಹೌದಾ?
ಹ್ಞೂ.
ಯಜಮಾನ್ರೆ, ಇವಕ್ಕೆ ಈರುಳ್ಳಿ ಬೀಜ ಯಾವ್ದು ಹಾಕಿದ್ರಿ ಅಂತ ಏನಾರು ಗೊತ್ತಾ?
ಐತೆ ನನಗೆ ಹೆಸರು ಬರೋಲ್ಲ, ಪಾಕೆಟ್ ಐತಲ್ಲಿ ಆ ರೂಮ್ನಾಗ ಐತಿ, ಆ ಗುಡ್ಲಾಗ ಹತ್ರ ಐತಿ.
ಎಲ್ಲೈತೆ ಪ್ಯಾಕೆಟು? ಹೌದಾ? ಆಯಿತು, ನಾನು ನೋಡ್ತೀನಿ ಬಿಡ್ರಿ. ಆಯಿತು. ಒಂದು ಎಕರೆಗೆ ಎರೆಹೊಲದಲ್ಲಿ ಮುಂಗಾರಲ್ಲಿ ಎಷ್ಟು ಕೆಜಿ ಹಾಕಿದ್ರೆ ಅವನು?
ಇದಕ್ಕೆ 4.5 kg ಬಿದ್ದ ನೋಡ್ರಿ.
ಹಾಂ, ನೀವು ಹಾಕಿರೋದು 4.5 kg ಹಾಕಿದ್ರಾ?
ಹ್ಞೂ, 4.5 kg ಉಗ್ಗಿದ್ವಿ.
ಟ್ಯಾಕ್ಟ್ರಾಗ ಹೋದ್ರೆ ಎಷ್ಟು ಹೋಗ್ತವೆ?
ಟ್ಯಾಕ್ಟ್ರಿಗಾದರೂ ಅಷ್ಟೇ ಬೀಳೋದು, ಟ್ಯಾಕ್ಟ್ರಿಗಾದ್ರೂ.
ಹೌದಾ?
ಹ್ಞೂ.
ಓಕೆ. ನಾನು ನೋಡ್ತಾ ಇದ್ದೀನಿ ಯಜಮಾನ್ರೆ, ಇದನ್ನು ಸ್ಪ್ರಿಂಕ್ಲರ್ ಹಾಕೊಂಡಿದ್ರ, ಸ್ಪ್ರಿಂಕ್ಲರ್ ಜೆಟ್ಟು ಇದೇ ಫಸ್ಟ್ ಟೈಮ್ ಹಾಕಿದ್ರ ಅಥವಾ ವರ್ಷ ವರ್ಷ ಸ್ಪ್ರಿಂಕ್ಲರ್ ಹಾಕ್ತಿದ್ರಾ ಅಥವಾ ಮಡಿ ಮಾಡ್ಕೊಂತಿದ್ರಾ, ಹೆಂಗೆ ಮಾಡ್ತಾಯಿದ್ರಿ?
ಹ್ಞೂ. ಇಲ್ಲ, ನಾವು ಹಾಕಿ ಫಸ್ಟ್ ನಾವು ಬೋರ್ ಹಾಕ್ಸ್ಕಿಲ್ ಇವೇ ಕಡ್ಡಿನೇ, ಇವೇ ಕಡ್ಡಿನೇ.
ಇವೇ ಕಡ್ಡಿನೇ. ನಿಮ್ಗೆ ಇದೇ ಚೆನ್ನಾಗ?
ಇದೇ ಚೆನ್ನಾಗಿ ನಮಗೆ, ಏನಿಲ್ಲ, ಅನುಕೂಲ ಐತಿ.
ಇದರಿಂದ ಏನು ಪ್ರಾಬ್ಲಮ್ ಏನಿಲ್ಲ, ಅನುಕೂಲ ಐತೆ. ಮತ್ತು ಆ ಕಡೆ ಎಲ್ಲ ರೈನ್ ಜೆಟ್ ಹಾಕಿದ್ರಾ?
ಆ ಕಡೆ ರೇಂಜ್ ಜೆಟ್ ಹಾಕಿದ್ವಿ, ಅದು ಮೊನ್ನೆ ನೀರುಳ್ಳಿಯಾಗ ಹಾಕಿದ್ದು ಅದು ಜೆಟ್, ಅದಕ್ಕೂ ಅದು ಓಕೆ ಬರಲ್ಲ.
ಅದು ಯಾವಾಗ ಹಾಕಿದ್ರಿ? ಅದು ಓಕೆ, ಪರವಾಗಿಲ್ವಾ? ಓಕೆ. ನೀರಾವರಿ ವ್ಯವಸ್ಥೆ ಇದೇ ಥರ ನೀವು ಮಾಡೋದು.
ಹ್ಞೂ
ಇವೆಲ್ಲ ಜೆಟ್ಗಳು ಈ ಸಿಸ್ಟಮ್ ಕೆಳಗಡೆ ವೈರ್ ಇದಾವಲ್ಲ, ಇವನ್ನೆಲ್ಲ ಕರೆಕ್ಟಾಗಿ ನಿಮ್ಮದು ಈರುಳ್ಳಿ ಬೆಳೆ ಹಾಕ್ತದಕ್ಕೆ ಎತ್ತಿಟ್ಕೊಂಡ್ರೆ ಒಂದು ಎಷ್ಟು ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು ಇಟ್ಕೊಂಡು?
ಹ್ಞೂ ಹ್ಞೂ. ನಾವು ಕರೆಕ್ಟ್ ಇವಾಗ 5 ವರ್ಷ ಆಯ್ತು ತಂದೇವನ್ನ, ಏನೂ ಆಗಿಲ್ಲ.
ಏನೂ ಆಗಿಲ್ಲ. ಹೋದ ಮಾತ್ರ ಹಾಕ್ಯಂತಿದ್ದೀರಾ?
ಹೋದವು ಹಾಕ್ಯಂತೀವಿ.
ಒಟ್ಟು 5 ವರ್ಷ ಆಯಿತು.
ಹ್ಞೂ, ಈ ಮ್ಯಾಗಳು ಜುಟ್ಟಿರ್ತಾವಲ್ಲ ಹಿಂಗೆ ತಿರ್ಗಾವು, ಅವು ಮಟ್ಟಿಗೆ ಹೋದವು ತಂದು ಹಾಕ್ಯಂತೀವಿ.
ಹಾಂ ಹಾಂ ಹಾಂ. ಸ್ಪ್ರಿಂಕ್ಲರ್ ಹತ್ರ ತಿರ್ಗಾ ಹೋಗಿದ್ರೆ ಮಾತ್ರ ಹಾಕ್ಕೊಂತೀರಾ?
ಹ್ಞೂ, ಹಾಕ್ಯಂತೀವಿ.
ಓಕೆ. ಎಷ್ಟು ಅಡಿಗೆ ಒಂದೊಂದು ಹಾಕ್ಕೊಂತೀರಾ ಇವನ್ನ? ಇಲ್ಲೇ ಅಲ್ಲ, ಸಾಲಿಂದ ಸಾಲಿಗೆ ಬಳ್ಳಿ.
ಸಾಲಿಂದ ಸಾಲಿಗೆ ಅಂದರೆ 5 ಅಡಿಗೆ ಒಂದು ಬಿದ್ದೈತಿ,
ಹಾಂ, ಓಕೆ. ಇವು ಪಾಯಿಂಟಿಂದ ಪಾಯಿಂಟಿಗೆ 10 ಅಡಿ ಬೀಳ್ತಾವಾ?
10 ಅಡಿ ಬೀಳ್ತಾವೆ. ಹ್ಞೂ ಹ್ಞೂ.
ಓಕೆ. ಇಷ್ಟಾದರೆ ಕವರ್ ಆಗುತ್ತಾ? ಈಗ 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 ಪ್ರೆಸೆಂಟ್ ನಾವು ಕುಂತಿರೋ ಹೊಲ್ದಾಗ ಎಷ್ಟು ದಿವಸಕ್ಕೊಂದ್ಸರಿ ನೀರು ಬಿಡ್ತಾರೆ ಇಲ್ಲಿಗೆ?
ನಾವೇ ಅದೇ 8 ದಿನಕ್ಕೆ ಒಂದು ಪೆಟ್ಟು ಬಿಡ್ಬೇಕು.
8 ದಿವಸಕ್ಕೊಂದ್ಸರಿ ಕವರ್ ಆಗುತ್ತೆ, ಕೆಂಗ್ಲನೆಲ್ಲ ಆಗಿರೋದ್ರಿಂದ, ಅಲ್ಲ ಎರೆಹೊಲ ಆಗಿರೋದ್ರಿಂದ.
ಹ್ಞೂ, ಕವರ್ ಆಗ್ತದೆ. ಹ್ಞೂ, ಎರೆಹೊಲ ಆಗಿರೋದು.
ತಳಗೊಬ್ಬರ ಏನು ಹಾಕೊಂಡಿದ್ರಿ, ಎಷ್ಟು ಹಾಕೊಂಡಿದ್ರಿ ಗೌರ್ಮೆಂಟ್ ಗೊಬ್ಬರ?
ಗೌರ್ಮೆಂಟ್ ಗೊಬ್ಬರ ಇದಕ್ಕೆ 4 ಪ್ಯಾಕೆಟು, 2 ಪ್ಯಾಕೆಟ್ ಯೂರಿಯಾ ಹಾಕಿದ್ನಿ, 4 ಪ್ಯಾಕೆಟು 26 26 ಹಾಕಿ.
ಹ್ಞೂ, 4 ಪ್ಯಾಕೆಟು.
ಹ್ಞೂ.
ಓಕೆ. ಅದಾದ್ಮೇಲೆ ಮತ್ತೇನಾರು ಹಾಕಿರಾ?
ಇನ್ನೂ ಹಾಕಿಲ್ಲ, ಇನ್ನೂ ಔಷಧಿನೂ ಹೊಡೆದಿಲ್ಲ.
ಏನಾರು ಔಷಧಿ ಹೊಡೆದಿದ್ರಾ? ಓಕೆ.
ಈಗ ಇತ್ಲಿಂದ ಹಿಂಗೆಲ್ಲ ತಿರುಗಿ ಹೊಲ ನೋಡಿದ್ರೆ ಏನು ರೋಗ ಇಲ್ಲ, ಎಲ್ಲ ಚೆನ್ನಾಗಿದೆಯಲ್ಲ?
ಎಲ್ಲ ಚೆನ್ನಾಗೈತೆ. ಒಂದು ತಕ್ಕ ಮಟ್ಟಿಗೆ ಅದನ್ನು ಒಂದು ಕಾವುನಾಗ ಇದು ಕಾವು ಹೊಡೆದಿರ್ತಲ್ಲ, ಅದಾಗ ಹುಳ ಹಸಿರು ಹುಳ ಸೇರ್ಕೊಂಡ್ರೆ ತಿಂದಾಕ್ಬಿಡುತ್ತೆ.
ಹಾಂ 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 ಹೊಡಿಬೇಕು ಇವಾಗ.
ಅದಕ್ಕೆ ಹಸಿರು ಹುಳದ್ದು ಹೊಡಿಬೇಕು ಇವಾಗ. ಹ್ಞೂ.
ಓಕೆ, ಗೊಬ್ಬರ ಏನಾದ್ರು ಕೊಡೋ ಪ್ಲಾನ್ ಆಯ್ತಾ?
ಗೊಬ್ಬರ ಏನಿಲ್ಲ, ಗೊಬ್ಬರ ಈಗ ಹಾಕ್ಬಿಡಿದ್ ನಾಳೆ ಔಷಧಿ ಮಟ್ಟಿಗೆ ಹೊಡಿಬೇಕು ಇವಾಗ.
ಗೊಬ್ಬರ ಏನಿಲ್ಲ, ಔಷಧಿ ಒಂದು ಹೊಡೆದ್ರೆ ಆಯಿತು.
ಹ್ಞೂ.
ಈರುಳ್ಳಿ ಎಷ್ಟು ದಿವಸದ ಬೆಳೆ ಇದನ್ನು ಎಷ್ಟು ದಿವಸಕ್ಕೆ ಕಟಾವಿಗೆ ಬರುತ್ತೆ, ಯಾವ ಟೈಮಿಗೆ ಬರುತ್ತೆ?
ಇದು ಕರೆಕ್ಟು 4 ತಿಂಗಳಿಗೆ, 3.5 ತಿಂಗಳಿಗೆ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಸ್ವಲ್ಪ ಹಿಂದೆ ಮುಂದೆ ಆಯ್ತಂದ್ರೆ ಕರೆಕ್ಟ್ 4 ತಿಂಗಳಿಗೆ ಕಟ್ಸಿಬಿಡುತ್ತೆ.
ಹ್ಞೂ ಓಕೆ ಯಜಮಾನ್ರೆ, ನೀವು ನೋಡಿರೋ ಪ್ರಕಾರ ಈ ನಿಮ್ಮ ಜಮೀನಲ್ಲಿ ಹೈಯೆಸ್ಟ್ ಒಂದು ಎಕರೆಗೆ ಆಯಿತು, ಟೋಟಲಿ ಹೊಲಕ್ಕೆ ಆಯ್ತು ಹಾಕಿದಾಗ ಎಷ್ಟು ಕ್ವಿಂಟಲ್ ಅಥವಾ ಎಷ್ಟು ಪಾಕೆಟ್ ಬೆಳೆದಿದ್ರಿ?
ಹ್ಞೂ. ನಾವು ಇವಾಗ ಇದಕ್ಕೆ 2 ಎಕರೆಗೆ ಹಾಕಿದ್ವಲ್ಲ, 200-300 ಪ್ಯಾಕೆಟ್ ಬೆಳಿತೀವಿ.
ಹಾಂ, 200ರಿಂದ 300 ಪ್ಯಾಕೆಟ್ ಬೆಳೀತೀರಾ?
300 ಪ್ಯಾಕೆಟ್ ತನಕ ಬೆಳಿತೀವಿ, ಹೆಚ್ಚು ಕಮ್ಮಿ ಆಗ್ತವೆ.
ಹೆಚ್ಚು ಕಮ್ಮಿ ಆಗ್ತವೆ. ನಿಮ್ಗೆ ಅಷ್ಟು ಬಂದರೆ ಓಕೆನಾ, ಪರವಾಗಿಲ್ವಾ?
ಹಾಂ ಹಾಂ, ಒಳ್ಳೆ ಇಳುವರಿ ಅದು.
ಒಳ್ಳೆ ಇಳುವರಿ.
ಸೈಜ್ ಬಂದರೆ ನಮ್ಗೆ ಇಳುವರಿ ಬರ್ತತೆ.
ಹಾಂ ಹಾಂ ಹಾಂ
ಸೈಜ್ ಕಮ್ಮಿ ಆಯ್ತು ಅಂದರೆ ಇಳುವರಿ ಬರೋದಿಲ್ಲ. ಸೈಜ್ ಬರ್ಬೇಕು, ಈಗ ಸೈಜ್ ಬರ್ಬೇಕು ಕಡ್ಡಿ.
ಹಾಂ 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 ಸೈಜ್ ಚೆನ್ನಾಗಿ ಬರಬೇಕು.
ಹ್ಞೂ, ಸೈಜ್ ಚೆನ್ನಾಗಿ ಬರ್ಬೇಕು.
ಓಕೆ ಯಜಮಾನ್ರೆ, ಇದು ಈರುಳ್ಳಿಗೆ ನೀವು ನೋಡಿರೋ ಪ್ರಕಾರ ಜಾಸ್ತಿ ಎಫೆಕ್ಟಿವ್ ಆಗಿ ರೋಗ ಏನು ರೋಗಗಳು ಬರ್ತಾವೆ ನಾರ್ಮಲಾಗೆ?
ಇದಕ್ಕೆ ಹಸುರೊಳಗೆ ರೋಗ ಒಂದು ಬರ್ತತೆ. ಇದು ಮುಂಗಾರಿ ಇದು ಬರ್ತಲ್ಲ, ಮಗ್ಗಿ ಮಾಡೋ ಟೈಮ್ನಾಗ ಬೂದ್ ರೋಗ ಬರ್ತತೆ.
ಹಾಂ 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 ಹಾಂ
ಇದು ಕೊತ್ತಂಬರಿ ಐತಲ್ಲ, ಈ ಕೊತ್ತಂಬರಿ ಹಾಕಿದೆ ಅಂದ್ರೆ ಹಸುರುಳ ಬೂದ್ ರೋಗ ಜಾಸ್ತಿ ಕಾಣಿಸ್ಕೊಂಡ್ಬಿಡುತ್ತೆ.
ಹಾಂ ಕೊತ್ತಂಬರಿ ಹಾಕಿದರೆ.
ಹಾಂ, ಅವು ಒಂದೊಂದು ಐತಲ್ಲ ಕೊತ್ತಂಬರಿ, ಅದನ್ನ ಕಿತ್ಕೊಂಡು ಔಷಧಿ ಹೊಡೆದ್ಬಿಟ್ರೆ ಎಲ್ಲ ನಿಚ್ಚಳ ಆಗ್ಬಿಡುತ್ತೆ.
ಹಾಂ ಓಕೆ. ಹ್ಞೂ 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 ಅವೇ ಮೇಯ್ನ್ ರೋಗ ಇಲ್ಲಿ ಬರೋದು.
ಹ್ಞೂ, ಅದೇ ಮೇನ್ ರೋಗ ಜಾಸ್ತಿ.
ಈ ಥರ ಜಮೀನಿಗೆ ನಾವು ಈರುಳ್ಳಿ ಚೆನ್ನಾಗಿ ಬೆಳಿಬೇಕಂದ್ರೆ ಕೊಟ್ಟಿಗೆ ಗೊಬ್ಬರ ಎಷ್ಟು ವರ್ಷಕ್ಕೊಂದ್ಸರಿ ಹೊಲಕ್ಕೆ ಕೊಡ್ಕೋಬೇಕು?
ನಾವು ಕೊಟ್ಟೆ ಗೊಬ್ಬರ ಒಂದು ವರ್ಷ ಹೊಡೆದ್ವಿ ಅಂದರೆ 2 ವರ್ಷ ಸತ್ತು ಕೊಡುತ್ತೆ.
ಹಾಂ ಓಕೆ.
ಅದನ್ನ ಕಂಡು ಇನ್ನೇನು ಮಾಡ್ತಾರೆ ಕೆಲವು ಜನ ಕೊಟ್ಟಿಗೆ ಗೊಬ್ಬರ ಯಾರು ದನ ಇಲ್ದಾರು ಈ ಕೋಳಿ ಗೊಬ್ಬರ ಇರ್ತಲ್ಲ, ಆ ಕೋಳಿ ಗೊಬ್ಬರ ತಂದುಬಿಡ್ತಾರೆ.
ಹಾಂ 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 ದನ ಇಲ್ದವ್ರು ಕೋಳಿ ಗೊಬ್ಬರ ತರ್ತಾರೆ.
ಹಾಂ, ಕೋಳಿ ಗೊಬ್ಬರ ಇದಕ್ಕಿಂತ ಭಾಳ ಚೆನ್ನಾಗಿ ಬರುತ್ತೆ ಕೋಳಿ ಗೊಬ್ಬರಕ್ಕೆ. ಅಂದರೆ ಒಂದೇ ಬೆಳೆ ಅದು ಸಿಗೋದು,
ಹೌದೇನಾ? ಹಾಂ, ಅದ್ರ ತಾಕತ್ತು ಒಂದು ಬೆಳೆಗಷ್ಟೇ.
ಒಂದು ಬೆಳೆಗೆ ತಾಕತ್ತು. ಇದು ಕೊಟ್ಟಿಗೆ ಗೊಬ್ಬರ ತಾಕತ್ತು 2 ಬೆಳೆ 3 ಬೆಳೆ ತಗೋಬೋದು ಇದ್ರಲ್ಲಿ.
ಹಾಂ, 3 ಬೆಳೆ 4 ಬೆಳೆನ ತಗೋಬೋದು, 2 ವರ್ಷದ ತನಕ ಇರುತ್ತೆ.
ಓ, 2 ವರ್ಷ ತನಕ 3 ವರ್ಷ ತನಕ ಇರ್ತದೆ.
ಇರುತ್ತೆ.
ಹ್ಞೂ,
ಓಕೆ, ನಿಮ್ಮ ದನ ಕರುಗಳು ಅದು ಯಜಮಾನ್ರೆ?
2 ಅದಾವ, ಒಂದು ಹಸ ಐತೆ, ಒಂದು ಹೋರಿಕರ ಐತೆ.
ಹಾಂ, ಏನೇನಿದಾವೆ ಅದು ಯಜಮಾನ್ರೆ? ಅವನ್ನೆಲ್ಲ ನೋಡ್ಕೊಂಬೋದು ಯಾರಣ್ಣ?
ನಾನೇ
ಹಾಂ ಓಕೆ, ಈಗ ಅದಕ್ಕೆ ಮೇವು ಕೊಯ್ದಾಕಿದ್ರೆ ಅಥವಾ
ಇಲ್ಲ ಅಲ್ಲಿ ಕಟ್ಟಾಕಿ ಬಂದು ನಾವು ಅಲ್ಲಿ ಮೇಯ್ತಿದಾವ ಅಲ್ಲಿ ಆ ಕಡೆ.
ಅವ್ರು ರೂಢಿ ಆಗಿರ್ತವೆ.
ಹ್ಞೂ, ಪಕ್ಕದ ಹೊಲ್ದಾಗ ಕಟ್ಟಾಕಿದ್ನ ಮೇಯ್ತಿರ್ತ ಕಲ್ಟಲ್ಲ.
ಓಕೆ, ಮೈಕಂತ
ಹ್ಞೂ,
ಇಷ್ಟಕ್ಕೊಂದು ಸುಮ್ಮನೆ ಮೋಡಾಗಿ ಮುಂದಕ್ಕೆ ಹೋಗ್ತೈತೆ, ಮಳೆನೇ ಬರ್ತಿಲ್ಲ ನಿಮ್ಮ ಕಡೆ, ಯಾಕೆ ಹಿಂಗೆ ಎಲ್ಲ ಒಡಗ್ತದ?
ಆ ಬಗ್ಗನೇದಿಲ್ಲ, ಮಳೆನೇ ಬಗ್ಗದಿಲ್ಲ ಸರ್ ಅದು.
ಹಾಂ ಹಾಂ
ಗಾಳಿಗೆ ಸುಮ್ಮನೆ ಏನು ಗಾಳಿಗೆ ಹೋಗ್ತದೆ ಸುಮ್ಮನೆ ಗಾಳಿಗೆ.
ಯಾವ ಪ್ರತಿ ವರ್ಷನೂ ಇದೇ ಥರನಯ್ಯ?
ಪ್ರತಿ ವರ್ಷನೂ ಇದೇ ಥರ ಮಾಡ್ತಿರೋದು ನಮಗೆ.
ಮುಂಗಾರಲ್ಲಿ ಮಳೆ ಆಗಲ್ಲ ನಿಮಗೆ?
ಮುಂಗಾರಿಗೆ ಆಗಿತ್ತು, ಮುಂಗಾರಿಗೆ ಅವಾಗ ಮುಂಗಾರಿಗೆ ಮಳೆ ಆದಾಗ ನಾವು ಬೀಜ ಹಾಕಿದ್ದೆ ಅವಾಗ.
ಹಾಂ ಓಕೆ, ಸ್ಟಾರ್ಟಿಂಗ್ ಬಿತ್ತಕ್ಕಾಗಿತ್ತು, ಈಗ ಬೆಳೆ ಎಲ್ಲ ಮೊಣಕಾಲ ಹತ್ರ ಎದೆ ಹತ್ರ ಬಂದೈತೆ, ಇವಾಗ ಮಳೆ ಇಲ್ಲ.
ಹ್ಞೂ, ಬಿತ್ತಕ್ಕಾಗಿತ್ತು, ಮಳೆ ಇಲ್ಲ.
ಒಳ್ಳೆ ಕಾಳಗ ಟೈಮ್ನಾಗೆ.
ಒಳ್ಳೆ ಕಾಳಾಗ ಟೈಮ್ ಸೂರ್ಯಕಾಂತಿ ಇವಾಗ ಮಳೆನೇ ಇಲ್ಲ ಇವಾಗ, ಮಳೆ ಇಲ್ಲ.
ಹಾಂ ಹಾಂ ಮಳೆನೇ ಇಲ್ಲ. ಹಿಂಗಾದ್ರೆ ತುಂಬ ಕಷ್ಟ ರೈತರದು.
ಅಯ್ಯೋ ಕಷ್ಟ ಅನ್ನೋದು ಇನ್ನೇನು. ಇವಾಗ ಹಾಕಿ ಬಂಡವಾಳ ಹೊಡೋದಲ್ಲ ಇವಾಗ ಅದು. ಇದು ಸೂರ್ಯಕಾಂತಿ ಐತಲ್ಲ, ಹಾಕಿರೋ ಬಂಡವಾಳ ಹೊಡೋದು ಪಾಪ ಎಲ್ಲ ಸೀದಲ್ಲ.
ಹೌದು ಹೌದು ಹೌದು. ಹಾಂ, ಎಲ್ಲ ಲಾಸಯ್ಯ. ನಾನು ನೋಡಿದೆ ಆದದ್ಕೋ ಅವು ಪಾಪ ಚೆಂಡೆ ಹೊಲ್ಟಿಲ್ಲ, ಇಷ್ಟಿಷ್ಟು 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 ಅದ.
ಹ್ಞೂ, ಇಷ್ಟೇ ಆಗೋದು. ಒಂದೊಂದು ತಲೆ ಇಷ್ಟಾಗಲ ಬರುತ್ತೆ ಮಳೆ ಬಂದರೆ, ಅದು ಇಷ್ಟೇ ಇರುತ್ತೆ ತೆನೆ ಇವಾಗ.
ಹೌದು ಹೌದು. ಹ್ಞೂ ಹ್ಞೂ. ಹೌದು ಹೌದು.
ಅದ್ರಾಗ ಏನಪ್ಪ ಅಂದರೆ ಸುತ್ತರಿಗಿನಾಗಿರುತ್ತೆ ಕಾಳು, ನಡ ಸೆಂಟ್ರಿಗೆ ಇರೋದಿಲ್ಲ, ಇರಲ್ಲ.
ಹ್ಞೂ ಹ್ಞೂ. ಇರಲ್ಲ. ಎಲ್ಲ ಮೈ ಮೇಲೆ ಲಾಸಯ್ಯ.
ಲಾಸೆ ಮತ್ತೆ ಗೊಬ್ಬರ ಲಾಸು, ಬಾಡಿಗೆ ಬೇಸಾಯ ಲಾಸು, ಎಲ್ಲ ಲಾಸೇ.
ಈಗಿನ ದಿನಮಾನದ ಖರ್ಚುಗಳು ಜಾಸ್ತಿ, ಎಲ್ಲ ಹೆವಿ ದುಬಾರಿ.
ಹ್ಞೂ, ಮತ್ತೆ ನಾವು ಬೆಳ್ಕೊಂಬ ನಾವೇ ಮಾಡ್ತೀವಿ, ಗೊಬ್ಬರ ದಾಬಾಸಿ ತಂದು ಹಾಕ್ಬಿಡ್ತೀವಿ ಸೂರ್ಯಕಾಂತಿಗೆ.
ಹೌದು ಹೌದು.
ಅದು DAP ಗೊಬ್ಬರ, ಅದು 2000 ರೂಪಾಯಿ ಕ್ವಿಂಟಲ್ ಐತಿ DAP ಗೊಬ್ಬರ.
ಹೌದು ಹೌದು. ಹೌದು.
ಇದು 10-26 ಆದರೆ 1600 700 ಐತಿ.
ಅದೇ ಅದೇ.
ಅದು DAP ಭಾಳ ರೇಟ್ ಅದು.
ಹೌದು ಹೌದು ಹೌದು.
ಅದಕ್ಕಾಗಿ ಅವ್ನು ಹಾಕಿದರೆ ಎಲ್ಲ ಬಾಡ್ ಎಲ್ಲ ಬಚ್ಚೋಗಿ.
ಹೌದೌದು. ನೋಡಿದೆ ನಾನು ಸೂರ್ಯಕಾಂತಿ ಮೆಕ್ಕೆಜೋಳ ಎಲ್ಲ ಒಣಗ್ತದವೆ.
ಹ್ಞೂ ಹ್ಞೂ, ಮಳೆ ಬಂದ್ರೆ ಮಟ್ಟಿಗೆ ಘನವಾಗಿ ಬೆಳೆದ್ಬಿಡುತ್ತೆ. ಒಂದು ಮನುಷ್ಯನ ಮಟ್ಟ ಸೀದಾ ಬೆಳಿತೈತಿ ಸೂರ್ಯಕಾಂತಿ.
ಹಾಂ ಹಾಂ ಹಾಂ. ಅದೇ ಅದೇ.
ಬಲು ಚೆನ್ನಾಗಿ ಇಷ್ಟಿಷ್ಟು ಅಗಲ ಬರುತ್ತೆ ತೆನೆ ಬಂದರೆ.
ಹೌದೌದು.
ಅದಕ್ಕೆ ತುಂಬ ನಿಂತು ಮಿರಿ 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 ಎಂಬುದು ತೆನೆ ಕಾಳು ಹಿಡ್ಕೊಂಡ್ರಿ.
ಹ್ಞೂ ಹ್ಞೂ ಹ್ಞೂ.
ಅಂಥದ್ದು ಇವಾಗ ಏನೈತಿ ಅದೈತಲ್ಲ, ಸುತ್ತ ಒಂದೇ ಹೊರ್ಗೆ ಒಂದೇ ಕಾಳಿನ ಥರ ಬರುತ್ತೆ ಅಷ್ಟೇನೆ ಕಾಳು.
ಹ್ಞೂ.
ನಡು ಮಧ್ಯೆ ಇದು ಕೆಟ್ಟೋಗ್ಬಿಡುತ್ತಲ್ಲ ಜೊಳ್ಳು.
ಹೌದು ಹೌದು. ಓಕೆ. ಹಾಂ ಓಕೆ. ಅಣ್ಣ, ಇವಾಗ ಕಳೆ ಎಷ್ಟು ಸರಿ ತೆಗ್ಸಿದ್ರಣ್ಣ ಈ ಹೊಲ್ದಾಗ?
ನಾವು ಆಲೇ ಮೂರನೇ ಕಳೆ ತೆಗಿತೀವಿ.
ಮೂರನೇ ಕಳೆನಾ?
ಹ್ಞೂ,
ಒಂದ್ಸರಿ ಎಷ್ಟು ಆಳು ಬೇಕಾಗ್ತಾರೆ ಕಳೆಗೆ?
ಓ ಒಂದ್ಸಲಿ ಬೇಕಂದ್ರೆ ಒಂದ್ಸಲಿ ತೆಗಿಬೇಕಂದ್ರೆ 20 ಆಳಾಗುತ್ತೆ.
20 ಆಳು.
ಹ್ಞೂ,
ಓಕೆ. ಕಳೆ ತೆಗಿಯೋರಿಗೆ ಏನೈತೆ ಅಣ್ಣ ಕೂಲಿ? ಎಷ್ಟು ಗಂಟೆಗೆ ಬಂದು ಎಷ್ಟು ಗಂಟೆಗೆ ಹೋಗ್ತಾರೆ?
ಇವಾಗ ಎದ್ದೇಟಿಗೆ 6 ಗಂಟೆಗೆ ಬರ್ತಾರ, 12:30ಗೆ ಹೋಗ್ಬಿಡ್ತಾರೆ ನಮ್ಮೂರವ್ರೆ.
ಹಾಂ. ನಿಮ್ಮೂರರೇ ಹೊರಗಡೆರಾ? ನಿಮ್ಮೂರರೇ.
ಹ್ಞೂ, ಕೂಲಿ ಅವರಿಗೆ 250 ರೂಪಾಯಿ ತನಕ 300 ತನಕ ಐತೆ ಕೂಲಿ.
ಏನು ರೇಟ್ ಐತಣ್ಣ ಕೂಲಿ? 250 ರೂಪಾಯಿಂದ 300 ರೂಪಾಯಿ.
ಹ್ಞೂ,
ಅವ್ರವ್ರ ಹೊಲಗಳ ಮೇಲೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ
ಹಾಂ ಓಕೆ. 3 ಸರಿ ಕಳೆ ತೆಗ್ಸಿದ್ರ.
ಹಾಂ
ಇವಾಗ ಔಷಧಿ ಇನ್ನೊಂದು ಸರಿ ಹೊಡಿಬೇಕು, ಗೊಬ್ಬರ ಮತ್ತಿನ್ನೇ ಕೊಡಕ್ಕೆ ಹೋಗಲ್ಲ.
ಹ್ಞೂ, ಇಲ್ಲ.
ಓಕೆ. ಈರುಳ್ಳಿ ಸದ್ಯಕ್ಕೇನೋ ಚೆನ್ನಾಗಿ ಕಾಣಿಸ್ತೈತೆ ಅಣ್ಣ.
ಹ್ಞೂ,
ಈ ಥರ ಮಾಡ ಮುಚ್ಕೊಂಡಿದ್ರೆ ಏನಾದ್ರು ರೋಗ ಬರುತ್ತಾ?
ಮಾಡ ಮುಚ್ಕೊಂಡ್ರೆ ರೋಗ ಅದೇ ಹಸುಳು ರೋಗ ಬೀಳ್ತೈತೆ.
ಮಾಡ ಮುಚ್ಕೊಂಡ್ರೆ ಹುಳುಗಳ ಕಾಟ.
ಮಾಡ ಮುಚ್ಕೊಂಡ್ರೆ ಹ್ಞೂ ಹಸುಳು ಕಾಟ.
ಹಾಂ ಹಾಂ ಹಾಂ. ಓಕೆ.
ಈಗ ಹಿಂಗೆ ಬಿಸಿಲು ಒಳ ಬಿಸಿಲಕ್ಕಾದ್ರೆ ಇರೋದಿಲ್ಲ, ನೆಲಕ್ಕೆ ಬಿದ್ದು ಬಿಡುತ್ತೆ ಹುಳ.
ಹಾಂ, ಇರಲ್ಲ.
ಅದು ನೆಲಕ್ಕೆ ಬಿದ್ದು ಸುಟ್ಟು ಬಿಡುತ್ತೆ ಅದು.
ಹಾಂ ಹಾಂ ಹಾಂ. ಹಾಂ ಓಕೆ. ಬಿಸಿಲಿರಬೇಕು.
ಬಿಸಿಲು ಇರ್ಬೇಕದು.
ಹಾಂ ಓಕೆ.
ಮಳೆ ಬಂದು ಬಿಸಿಲು ಹೊಡೆದ್ಬಿಟ್ರೆ ಸತ್ತೋಗ್ಬಿಡುತ್ತೆ ಹುಳ, ಇರೋದಿಲ್ಲ.
ಹ್ಞೂ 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 ಹ್ಞೂ.
ಹ್ಞೂ, ನೆಲಕ್ಕೆ ಬೀಳುತ್ತಲ್ಲ ಹುಳ, ಕಾವರ್ತಲ್ಲ ನೆಲ, ಸತ್ತೋಗ್ಬಿಡ್ತಾವೆ.
ಹಾಂ ಹಾಂ. ಓಕೆ. ಯಜಮಾನ್ರೆ, ಒಂದು ಎಕರೆಗಾರ ಹೇಳ್ರಿ, ಟೋಟಲಿ 2 ಎಕರೆಗಾರ ಹೇಳ್ರಿ, ಎಷ್ಟು ಖರ್ಚು ಬರುತ್ತೆ ಈರುಳ್ಳಿ ಬೆಳೆಗೆ ಮುಂಗಾರಿಗೆ?
ಹ್ಞೂ,
ಬೇಸಾಯ ಮಾಡಿಸಿ, ಗೊಬ್ಬರ ತಂದು, ಬೀಜ ತಂದು ಹಾಕಿ, ಹೋಗಿರೋ ಡ್ರಿಪ್ ಲೈನ್ ಎಳ್ಕೊಂಡು, ಆಮೇಲೆ ಗೊಬ್ಬರ ಔಷಧಿ ಎಲ್ಲ ಸೇರಿ ಕಳೆ ತೆಗ್ಸಿದ್ದು, ಕೊಯ್ದು ಕಟಾವು ಮಾಡಿ ಗಾಡಿಗೆ ನಿಲ್ಲತ್ತಿಗೆ ಎಷ್ಟು ಖರ್ಚು ಬರುತ್ತೆ ಅಥವಾ ಮಾರ್ಕೆಟ್ಗೆ ಹೋಗೋತ್ತಿಗೆ?
ಖರ್ಚು ಮಾರ್ಕೆಟ್ಗೆ ಹೋಗುತ್ತೆ
ಪಾಕೆಟ್ಗಾರ ಹೇಳ್ರಿ, ಟೋಟಲ್ 2 ಎಕರೆಗಾರ ಹೇಳ್ರಿ.
2 ಎಕರೆಗೆ ಅಂದ್ರೆ 1 ಲಕ್ಷ ರೂಪಾಯಿ ಮೇಲೆ ಬರ್ತದೆ.
1 ಲಕ್ಷ ರೂಪಾಯಿ ಮೇಲ್ ಬರುತ್ತೆ.
ಓ, ಮೇಲೆ ಬರ್ತದೆ.
ನೀವು ಮಾಡಿದ ಖರ್ಚಿಗೆ ಒಂದು ಪ್ಯಾಕೆಟ್ಗೆ ಎಷ್ಟು ಸಿಕ್ಕರೆ ರೈತರು ಉಸಿರಾಡ್ಬೋದು ಅಥವಾ ಲಾಭ ಆಗ್ಬೋದು, ನೆಮ್ಮದಿ ಅನಿಸುತ್ತೆ?
ಅದು ನಮಗೆ ಅದು 2000 ಸಿಕ್ಕರೆ ಒಂದು ಲೆಕ್ಕ, ಅದ್ರ ಒಳಗೆ ಬಂತಂದ್ರೆ ಆಲೇ ಮೇಲೆ ಬಂದ್ಬಿಡ್ತೈತಿ.
ಓಕೆ ಓಕೆ. ಮುಂಗಾರಲ್ಲಿ ಒಂದು 2,000 ರೂಪಾಯಿ ಸಿಕ್ಕರೆ ಲಾಭ ಆಗುತ್ತೆ ಒಂದು ಪ್ಯಾಕೆಟ್ಗೆ.
ಹ್ಞೂ, ಲಾಭ ಆಗುತ್ತೆ ಒಂದು ಪ್ಯಾಕೆಟ್ಗೆ.
ಅದ್ರೊಳಕ್ಕೆ ಒಂದು
ಅದ್ರೊಳಗೆ ಏನ ಬಂತಂದ್ರೆ ಏನು ಮಾಡಿದ್ವಿ ಸಾರ್ಥಕಿಲ್ಲ.
ಏನು ಸಾರ್ಥಕಿಲ್ಲ.
ಅದೇ ಬೀಜ ಗೊಬ್ಬರ ಅದಕ್ಕೆ ಮಾಡಿದ್ಕೆ ಅಲ್ಲಿಗೆ ಏನಾರ ಆಗ್ಬಿಡುತ್ತೆ, ಅಲ್ಲೇದ ಅಲ್ಲಿಗೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಎಲ್ಲ ಅಲ್ಲೇದ ಅಲ್ಲಿಗೆ. ಯಜಮಾನ್ರೆ, ಈರುಳ್ಳಿಯ ಟೋಟಲ್ ನಾವು ಚೆನ್ನಾಗಿ ಎಲ್ಲರೂ ಮಾಡೋದು ಚೆನ್ನಾಗಿ ಬೆಳಿಬೇಕು ಅಂತಾನೆ ಮಾಡ್ತಾರೆ.
ಎಲ್ಲರೂ ಚೆನ್ನಾಗಿ ಬೆಳಿಕಂತ ಮಾಡ್ತಾರೆ.
ಎಲ್ಲ ನಾವು ಚೆನ್ನಾಗಿ ಬೆಳಿಬೇಕು ಅಂತೇಳಿ ಇಳುವರಿ ತೆಗಿಬೇಕು. ರೇಟ್ ಏನು ಸೆಕೆಂಡ್ರಿ ಗೊತ್ತಿಲ್ಲ ಅದು.
ಒಬ್ರಿಗೇನೊಬ್ರು ಮೇಲತ್ತಾಗ ಬೆಳಿತಿರೋದು ಇವಾಗ.
ಹಾಂ ಹೌದು.
ನನ್ ಚೆನ್ನಾಗೈತೆ, ಅವ್ನ್ ಚೆನ್ನಾಗೈತೆ, ನನ್ ಚೆನ್ನಾಗೈತೆ, ನಾನು ಬೆಳಿಬೇಕು, ನಾನು ಬೆಳಿಬೇಕು, ಹಿಂಗೆ ಒಬ್ರಿಗೇನೊಬ್ರು ಇದನ್ನ ಮಾಡ್ಕೊಂಡು ಬೆಳಿತಾರೆ.
ಹ್ಞೂ ಬೆಳಿತಾರೆ ಯಜಮಾನ್ರೆ, ಕರೆಕ್ಟು. ಇವಾಗ ಎಲ್ಲರೂ ಚೆನ್ನಾಗಿ ಬೆಳಿಬೇಕು ಅಂತಾನೆ ಮಾಡ್ತಾರೆ, ಚೆನ್ನಾಗಿ ಬೆಳೀಲಿ.
ಹ್ಞೂ
ಏನಪ್ಪ ಅಂದರೆ ಎಲ್ಲ ಮಾಡೋದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ಇದು ಇದನ್ನ ಈ ಟೈಮ್ಗೆ ಮಾಡ್ಬೇಕು, ಇದನ್ನ ಈ ಟೈಮ್ಗೆ ತೆಗಿಬೇಕು ಅಂದರೆ ಈರುಳ್ಳಿಯಲ್ಲಿ ಮುಂಜಾಗ್ರತೆ ಏನು ತಗೋಬೇಕು, ಯಾವ್ದನ್ನ ಕರೆಕ್ಟ್ ಟೈಮಿಗೆ ಮಾಡ್ಬೇಕು, ಬಿತ್ತೋದಾಗಿರ್ಬೋದು, ಕಳೆ ತೆಗ್ಸೋದಾಗಿರ್ಬೋದು, ರೋಗ ನೋಡ್ಕೊಂಡು ಔಷಧಿ ಹೊಡ್ಸೋದಾಗಿರ್ಬೋದು, ಇವೆಲ್ಲ ಎಷ್ಟು ಕೇರ್ ಸಿಟಿಯಾಗಿ ಮಾಡ್ಬೇಕಾಗುತ್ತೆ ನೀವು ನೋಡಿರೋ ಪ್ರಕಾರ?
ಹ್ಞೂ ಹ್ಞೂ ಇವು ನೋಡ್ಬೇಕಂದ್ರೆ ಇದನ್ನ ಕ್ಲೀನಾಗಿ ಅಚ್ಚುಕಟ್ಟಾಗಿ ಒಬ್ಬ ಅವನು ಸದ್ಯ ವಯಸ್ಸು ನೋಡ್ಬೇಕಂದ್ರೆ ಅವನು ಫಸ್ಟಿಂದ ನೋಡ್ಕೋಬೇಕು.
ಹ್ಞೂ
ಬೀಜ ಹಾಕ್ತಾನಲ್ಲ, ನಾವು ಯಾವ ಟೈಮ್ ಬೀಜ ಹಾಕಿದ್ವಿ, ನಾವು ಯಾವ ಟೈಮ್ಗೆ ಕಳೆನಾಶಕ ಹೊಡಿಬೇಕು.
ಹ್ಞೂ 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 ಹ್ಞೂ
ಒಂದು ಬೆಳಗ್ಗೆ ಕಳೆನಾಶಕ ಹೊಡಿಬೇಕು.
ಹ್ಞೂ
ಅದು ಹುಲ್ಲು ಈ ಜಿಗಳೆ ಐತಲ್ಲ, ಜಿಗಳೆ ಕಾಣುತ್ತಲ್ಲ, ಈ ಕವಲಿನ ಜಿಗಳೆ, ಇದು ಸಾಯೋದಲ್ಲ, ಇದು ಸಾಯೋದಲ್ಲ, ಇದು ಇದೇನೋ ಹುಲ್ಲದ್ದು, ಈ ಹುಲ್ಲು ಪಲ್ಲು ಇರ್ತಲ್ಲ, ಅದು ಸಾಯ್ತೈತಿ.
ಹ್ಞೂ ಹಾಂ, ಜಿಗಣಿ ಜಿಗಣಿ. ಹೌದು ಹೌದು ಹೌದು. ಹಾಂ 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 ಹೌದೌದು. ಹಾಂ ಹಾಂ
ಈಗ ಈ ಜಿಗಳೆ ಮಟ್ಟ ಏನು ಮಾಡಿದ್ರೆ ಸಾಯಲ್ಲ ಈ ಜಿಗಳೆ.
ಕುಂಟೆಗೆ ಒಂದು ಅಡಿ ಮುಂದಕ್ಕೆ ತಳ್ಕೊಂಡ್ರೆ ಹಂಗೆ ಹತ್ಕೊಂಬತ್ತೆ.
ಹಾಂ, ಹಂಗೆ ಹತ್ಕೊಂಬತ್ತೆ ಜಿಗಳೆ.
ಹ್ಞೂ ಹೌದು ಹೌದು.
ಒಂದು ಕೊಂಟೆಗೆ ಒಂದು ಅಡಿ ಅಲ್ಲ, ಒಂದೂವರೆ ಅಡಿ ತಪ್ಕೊಂಡ್ರೆ ಹಂಗೆ ಹತ್ಕೊಂಬತ್ತೆ.
ಹೊಲ ಬದಿಗೆ ತುಂಬಿ ಹಾಕಿರೋ ಅಲ್ಲೇ ಹತ್ಕೊಂಬತ್ತದು.
ಹಾಂ, ಅಲ್ಲಿ ಹಂಗೆ ಬದ್ನಿಗೆಲ್ಲ ಹಂಗೆ ಹತ್ಕೊಂಡೈತೆ ಅದು.
ನಾವು ಸಣ್ಣರಿದ್ದಾಗ ನಮ್ಮ ಮನೆಗೆ ನಮ್ಮಲ್ದ ತುಂಬ ಆಗ್ತದೆ ಪುಟ್ಟೆಗೆ ಬದಿಗೆ ಅಲ್ಲೇ ಹತ್ಕೊಂಡಿರೋದು.
ಹಾಂ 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 ಅಲ್ಲೇ ಹತ್ಕೊಂಡಿರ್ತದೆ.
ಹೌದು ಹೌದು.
ಇದು ಅಂಥ ಅದು ಕೇಡು ಜಿಗಳೆ ಇಸ ಇದು ಜಿಗಳೆ.
ಹ್ಞೂ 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 ಹ್ಞೂ
ಏನು ಮಾಡ್ತಿದ್ರು ಕಾಲಾಗೆ ಮೈನು ಅದಕ್ಕೆ ತೆಗೆದ್ವಿ. ಇದ್ರಾಗ ದೊಡ್ಡ ಉಳ್ಳಾಗಡ್ಡೆಗೆ ಅಂದ್ರೆ ಜಿಗಳೆ ಆ ಕಡೆ ಈ ಕಡೆ ಒತ್ತಾಕಿ ಸಾಕಾಗಿತ್ತು ನಂಗೆ, ಹಂಗೆ ಒತ್ತಾಕಿತ್ತು.
ಹಾಂ, ಎಲ್ಲ ಹೊರಕ್ಕೆ ಹಾಕಿದ್ರಾ?
ಹಾಂ, ಇದು ತಮಟೆ ಕೋಳಿ ಆಯ್ತು, ತಮಟೆ ಹಾಕಿದ್ದು ಹೋದ ವರ್ಷ.
ಟೊಮೆಟೊ ಹಾಕಿದ್ರಿ?
ಹಾಂ, ತಗೊಂಡು ಅಲ್ಲಿಂದ ಆ ಪೈಪಿಂದ ಹತ್ಲಾಗ ತಮಟೆ ಹಾಕಿದ್ನಾ.
ಹಾಂ ಹಾಂ ಹಾಂ
ಹ್ಞೂ, ನೀನು ಕುತ್ಕೊಂಡಿರ್ತಕ್ಕ ಅನ್ಕೊಂಬಿಡು, ಅಲ್ಲಿಂದನೇ ಹತ್ಲ ಕೆಳಗೆ ಕಟ್ಟಿಗೆ ಹಾಕಿದ್ದು ತಮಟೆನ.
ಹಾಂ ಹಾಂ ಓಕೆ.
ಅದು ಭಾರಿ ಜಿಗಳೆ ಹುಟ್ಟುಬಿಟ್ಟೈತೆ.
ಟೊಮೆಟೊಗೆ ಏನಾರು ದುಡ್ಡಾಗಿತ್ತಾ?
ಆಗಿತ್ತು 1.5 ಲಕ್ಷನ ಆಗಿತ್ತು.
ಹೌದಾ?
ಅದಕ್ಕೆ ಟೀಶಿನ ಹಾಕ್ಸ್ಬಿಟ್ಟು ಒಬ್ಬನ ಬೇಡದೇನೆ ನಮ್ಗೆ.
ಓ, ಸ್ವಂತ TC ಹಾಕಿಸ್ಕೊಂಡ್ರೆ ಸ್ವಂತಕ್ಕೆ?
ಹ್ಞೂ
ಹಾಂ, ಓಕೆ. ಬೋರ್ ಒಂದೈತೆ ಅಂದ್ರಲ್ಲ?
ಹಾಂ, ಒಂದೇ ಇರೋದು ಬೋರ್.
ಅಂತರ್ಜಲ ಇಲ್ಲಿ ಯಾವ ಥರ ಎಷ್ಟು ಅಡಿ ನೀರು ಸಿಗುತ್ತೆ ನಿಮ್ಗೆ ಇಲ್ಲೆಲ್ಲ?
ನಮಗೆ 700 ಅಡಿಗೂ ಅಲ್ಲಿ 700 ಅಡಿಗೆ ಹೋದರೆ ನಮಗೆ ನೀರು, ಅದ್ರ ಮೇಲೆ ಮೇಲೆ ಇಲ್ಲ ಇಲ್ಲ.
ಹಾಂ, ಅದ್ರ ಮೇಲಂತೂ ಇಲ್ಲ ಇಲ್ಲ.
ಹ್ಞೂ ಹ್ಞೂ
ಓಕೆ. ನಿಮಗೆ ಇಲ್ಲಿ ಈ ವರ್ಷ ಮಳೆ ಚೆನ್ನಾಗಾತು, ಇಂಥ ಕೆರೆ ನೀರು ಬಂದವೆ ಅಂತ ಹೇಳೋದಾದರೆ ಯಾವ ಕೆರೆ ನೀರು ಬಂದರೆ ಅಥವಾ ನಿಮ್ಗೆ ಹೆಂಗೆ ಅಂತರ್ಜಲ ನೀರು ಇಲ್ಲಿ ಇಂಪ್ರೂವ್ ಆಗೋದು?
ನಮಗೆ ಕುರುಬಳ್ಳಿ ಕೆರೆ ನೀರು ಬರ್ಬೇಕು.
ಕುರುಮಳ್ಳಿ ಕೆರೆ ನೀರು ಬರ್ಬೇಕು. ದೂರ ಇದ್ದರೂ ಕುರುಮಳ್ಳಿ ಕೆರೆ ನೀರು ಬರ್ಬೇಕು.
ಹ್ಞೂ, ಕುರುಬಳ್ಳಿ ಕೆರೆ ನೀರೇ ನಮಗೆ.
ಹಾಂ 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 ಹಾಂ. ಓಕೆ.
ನಾವು ಬೋರ್ ಹೊಡೆದಾಗಾದ್ರೂ ಅದು ಕ್ಯಾಂಪಕ್ಕೆ ಬಂದ್ಬಿಡುತ್ತೆ ನೀರದು.
ಹ್ಞೂ ಹೌದಾ?
ಹಾಂ, ಅದು ಬಂದರೆ ನಮಗೆ ಆ ನೀರು ಬಿತ್ತಂದ್ರೆ ಲೆಕ್ಕ ನಮಗೆ.
ಹಾಂ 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 ಓಕೆ.
ಕೆಂಪಗೆ ಬಂದ್ಬಿಡುತ್ತಲ್ಲ ನೀರು. ಆ ಕೆರೆ ನೀರು ಅದಾವ ಇಲ್ಲ ಒಟ್ಟಿಗೆ ನಮಗೆ ಅದು ಕುರುಮಳ್ಳಿ ಕೆರೆನೇ ಕಾಯಂ.
ಈ ಕಡೆ ಎಲ್ಲ ಲೈಫ್ ಕೊಡ್ತಾವ ಅಂದರೆ ಕಂಟಿನ್ಯೂ ಬರ್ತಾವ ನೀರು ಸ್ವಲ್ಪನೇ ಆಗಲಿ ಆ ಥರ ಬರ್ತವೆ.
ಹ್ಞೂ ಬರ್ತಾವೆ. ಹ್ಞೂ ಬರ್ತಾವೆ, ಸ್ವಲ್ಪ ಸ್ವಲ್ಪನಾದ್ರೂ ಬರ್ತಾವೆ.
ನೀನು ಎಂಥ ಇದು ಸ್ವಲ್ಪ ಮಳೆಗಾಲ ಕಮ್ಮಿ ಆದ್ರೂ ಬರ್ತವೆ.
ಹಾಂ ಬರ್ತಾವೆ.
ಬೇಸಿಗೆಗೆ ಯಜಮಾನ್ರೆ ಈರುಳ್ಳಿ ತೆಗೆದ್ಮೇಲೆ ಏನಾದ್ರು ಹಾಕ್ಯಂತೀರಾ ಅಥವಾ ಖಾಲಿ ಬಿಡ್ತೀರಾ?
ಆ ಬೇಸಿಗೆಗೆ ಮಾಗಿ ಮಾಡ್ತೀವಲ್ಲ, ಅಲ್ಪ ಸ್ವಲ್ಪ ಸೊಪ್ಪು ಪಪ್ಪ ಹಾಕ್ಯಂತೀವಿ.
ಹಾಂ ಹಾಂ ಅಷ್ಟೇ.
ಹ್ಞೂ
ಮೇನ್ ಮಳೆಗಾಲದಾಗ ಈರುಳ್ಳಿ.
ಹ್ಞೂ ನೀರುಳ್ಳಿ.
ಓಕೆ, ನಿಮಗೆ ಈರುಳ್ಳಿ ಯಾಕೆ ಇಷ್ಟ ಯಜಮಾನ್ರೆ ನೀರಾವರಿಲಿ ಬೆಳೆಯೋದಾದ್ರೆ?
ನೀರಾವರಿ ಮತ್ತು ರೈತರು ನಾವು ಇರೋದೇ ನೀರಾವರಿ ಬೆಳೆಯೋಕೆ, ಅದು ನೀರುಳ್ಳಿ ಬೆಳೆಯೋಕೆ ನಾವು ಮಾಡೋದೇ ಅದಕ್ಕೆ.
ಹ್ಞೂ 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 ಒಂಥರ ಬಂದ್ರೆ ಬರ್ಬೋದು, ಹೋದ್ರೆ ಹೋಗ್ಬೋದು.
ಇವಾಗ ಅದ್ರದ್ದು ಹಾಂ ಬಂದ್ರೆ ಬರ್ಬೋದು, ಹೋದ್ರೆ ಹೋಗ್ಬೋದು. ಎತ್ಲಗನ ಎತ್ತಲ ಆಟ ಒಂದೇ ಮೂಲೆಗೆ ಎತ್ಬಿಡುತ್ತೆ.
ಹಾಂ ಹಂಗೆ. ಒಟ್ಟು ಬೆಳೆಯೋ ಅಂತ ನಾವು ಬೆಳಿಬೇಕು.
ಹ್ಞೂ ಬೆಳೆ ಅಂತ ಬೆಳಿಬೇಕು.
ನೆಕ್ಸ್ಟ್ ಮಾರ್ಕೆಟು ರೇಟ್ ಆಗೋದು ದೇವ್ರ ಇಚ್ಛೆ.
ಆ ದೇವ್ರ ಮಾತದು,
ಹಾಂ ಓಕೆ. ಒಟ್ಟು ಬೆಳಿಬೇಕು.
ಬೆಳಿಬೇಕು.
ಹಾಂ ಆ ಥರ. ಯಜಮಾನ್ರೆ ನಿಮ್ಮೂರು ಸೈಡ್ ಈ ಸೈಡ್ ಯಾಕೆ ಅಡಿಕೆ ಗಿಡ ಹಾಕಲ್ಲ, ಅಡಿಕೆ ತೋಟ ಮಾಡಲ್ಲ ಜಾಸ್ತಿ? ಇತ್ತೀಚೆ ಮಾಡ್ತಾರೆ ಅಲ್ಲಲ್ಲೇ.
ನೀರು ಕಮ್ಮಿ, ನೀರು ಕಮ್ಮಿ, ನೀರು ಕಮ್ಮಿ.
ನೀರು ಕಮ್ಮಿ, ನೀರು ಕೈ ಕೊಡ್ತವೆ ಅನ್ನೋ ಕಾರಣಕ್ಕೆ ಮಾಡಲ್ಲ.
ಅದ್ರ ಬೇರೆ ಇದು ಕಲ್ಲಲ್ಲ, ಬಯಲು ಸೀಮೆ, ಮಳೆ ಕಮ್ಮಿ, ಅದಕ್ಕಾಗಿ.
ಕಲ್ಲನ್ನೆಲ್ಲ ಬಯಲು ಸೀಮೆ, ಮಳೆ ಕಮ್ಮಿ. ಹ್ಞೂ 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 ಹ್ಞೂ
ಇನ್ನು ಪಡುಗಡೆಗೆ ದುಡ್ಡಿಂದ ಮೇಲೆ ಕೈತಲ್ಲ, ಆ ಕಡೆ ತೊಕ್ಕು ಆಗಾಗ ತೊಕ್ಕು ಇದಲ್ಲ ಆ ಕಡೆ, ಅದು ಕೆಂಪಗುಡಿನೆಲ್ಲ ಅದಾಲೆ.
ಹಾಂ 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 ಹಾಂ
ನೀನು ಯಾವ ಗಿಡನ ಹಾಕು, ನೀರೊಂದು ಇದ್ದು ಬಿಟ್ರೆ ಬಂಗಾರ ಕೈ ಎತ್ತಂಗೆ ಎತ್ಬಿಡುತ್ತೆ.
ಹಾಂ ಹೌದು ಹೌದು ಹೌದು. ಹಿತ್ಲಾಗೆ ಸ್ವಲ್ಪ ಕಮ್ಮಿ.
ಇತ್ಲಾಗೆ ಸ್ವಲ್ಪ ಹಾಕಿದ್ದಾರೆ, ಅಡಿಕೆ ಗಿಡಗಳು ಹಾಕಿದ್ದಾರೆ, ಅವೆಲ್ಲ ಹಾಕಿದ್ದಾರೆ ಎಲ್ಲ ಕಡೆ ಎಲ್ಲ.
ಹಾಂ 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 ಅದೇ ಅದೇ ಅಂತ ಅಷ್ಟು ಚೆನ್ನಾಗಿ ಬರಲ್ಲ ಆ ಕಡೆ ಬಂದಂಗೆ.
ಅವು ಎದ್ದಳಂಗಿಲ್ಲ ಮೇಲೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ.
ಹಾಂ ಓಕೆ. ಯಜಮಾನ್ರೆ ಬೆಳಗ್ಗೆ ಎಷ್ಟು ಗಂಟೆಗೆ ಹೊಲಕ್ಕೆ ಬರ್ತೀರಾ?
ನಾವು 8:30ಗೆ ಬರ್ತೀವಿ.
ಡೈಲಿ 8:30.
ಹ್ಞೂ ಸಾಯಂಕಾಲ 6 ಗಂಟೆಗೆ.
ಮತ್ತೆ ಸಾಯಂಕಾಲ ಹೋಗೋದು 6 ಗಂಟೆಗೆ.
ಹ್ಞೂ
ಈ ಹೊಲದಿಂದ ನಿಮ್ಮೂರು ಎಷ್ಟು ಕಿಲೋಮೀಟ್ರು?
ಇಲ್ಲಿಗೆ 3 ಕಿಲೋಮೀಟ್ರ್ ಆಗುತ್ತೆ.
3 ಕಿಲೋಮೀಟ್ರು.
ಹ್ಞೂ ಹ್ಞೂ ನಡ್ಕೊಂಡು ಓಡಾಡ್ಬೇಕು ನಾವು.
ಡೈಲಿ 3 ಕಿಲೋಮೀಟ್ರ್ ನಡ್ಕೊಂಡು ಓಡಾಡೋದು. ಓಕೆ, ಬೆಳಗ್ಗೆ ಊಟ ಮಾಡ್ಕೊಂಬರ್ತೀರಾ, ತಿಂಡಿ ತಿನ್ಕೊಂಬರ್ತೀರಾ?
ಇಲ್ಲ, ನಾವು ಅಲ್ಲಿ ಮುದ್ದೆ ಊಟಕ್ಕೆ ಒಂದು ಮುದ್ದೆ ಉಂಡೆ ಬರೋದು ಇಲ್ಲಿಗೆ.
ಹಾಂ, ಒಂದು ಮುದ್ದೆ ಊಟ ಮಾಡ್ಕೊಂಬರ್ತೀರಾ?
ಹ್ಞೂ ಒಂದು ರಾಗಿ ಮುದ್ದೆ ಉಂಡ್ಬಿಟ್ಟು ಹೊಲಕ್ಕೆ ಬಂದ್ಬಿಡೋದು.
ಹಾಂ, ಮತ್ತು ಸಾಯಂಕಾಲ ಹೋಗೋದು 6 ಗಂಟೆಗೆ.
ತಿರ್ಗಿ ಸಾಯಂಕಾಲ ಹೋಗೋದು 6 ಗಂಟೆಗೆ.
ಊಟ ಟೀ ಹೋಗಿ ಹೋದ ತಕ್ಷಣ ಟೀ ಕುಡಿತೀರಾ?
ಟೀ ಕುಡಿಯೋದು ಹೋಗಿ, ಟೀ ಕುಡಿಯೋದಷ್ಟೇ 8 ಗಂಟೆಗೆ.
ಹಾಂ, ಊಟ ರಾತ್ರಿ 8 ಗಂಟೆಗೆ ಊಟ.
ಹ್ಞೂ ಇಲ್ಲ, ಮಾಡೋದಿಲ್ಲ ನಾನು.
ಮಧ್ಯಾಹ್ನದ ಊಟ? ಮಧ್ಯಾಹ್ನದ ಊಟ ಮಾಡಲ್ವಾ? ಹೊಟ್ಟೆ ಹಸ್ವಾಗಲ್ಲ ನಿಮಗೆ?
ಇಲ್ಲ,
ಓಕೆ, ಅಲ್ಲಿ ಎಷ್ಟು ವರ್ಷ ಆಯಿತು ಮಧ್ಯಾಹ್ನದ ಊಟ ಬಿಟ್ಟು?
ಆಲೆ ಆಲೆ ನನಗೆ ಆಲೆ 25-30 ವರ್ಷ ತನಕ
ಮಧ್ಯಾಹ್ನದ ಊಟ ಮಾಡೋದೇ ಇಲ್ಲ.
ಮಾಡೋದಿಲ್ಲ ನಾನು.
ಬೆಳಗ್ಗೆ ಒಂದು ಊಟ, ರಾತ್ರಿ ಒಂದು ಊಟ.
ಎರಡೇ ಊಟ.
ಓಕೆ, ತಿಂಡಿ ಇಷ್ಟನಾ ಮುದ್ದೆ ಇಷ್ಟನಾ?
ನಮಗೆ ಮುದ್ದೆನೇ ಇಷ್ಟ ನಮಗೆ.
ಏನಕ್ಕೆ ಮುದ್ದೆ ಯಾಕೆ ನಿಮಗೆ ದಿಪ್ಪು ಅಥವಾ ಹೆಂಗೆ?
ಅದಕ್ಕೆ ರಾಗಿ ಮುದ್ದೆ ತಂಪದು.
ಹಾಂ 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 ಹಾಂ
ರಾಗಿ ಮುದ್ದೆ ಐತಲ್ಲ, ಒಂದು ಮುದ್ದೆ ಹೊಡೆದೆ ಅಂದರೆ ಸಾಯಂಕಾಲ ತನಕ ಇರ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ನೀನು ತಿಂಡಿ ತಿಂದ್ಕೊಂಬಂದ್ರೆ ಮಧ್ಯಾಹ್ನಕ್ಕೆ ಓಡೋಗ್ಬೇಕು ಮನೆಗೆ, ದನ ಕರ ಬಿಟ್ಟು.
ಹಾಂ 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 ಅದೇ ಅದೇ ಅದೇ.
ಮತ್ತು ಇಲ್ಲಿ ಅಡಿವಾಗ ದನ ಯಾರು ನೋಡ್ತಾರೆ? ಈ ಹೊಲ್ದ ಕಡೆಗೆ ಯಾರನ್ನ ದನ ಕರ ಬಿಡ್ತಾರೆ ಅಂಬುದೊಂದು ಇದಲ್ಲ, ಅದಕ್ಕೆ ಇಲ್ಲಿ ಇದ್ದು ಬಿಡ್ತೀನಿ ನಾನು.
ಹಾಂ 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 ಹಂಗೆ. ಹಾಂ ಹಾಂ ಓಕೆ. ಹಂಗಾರೆ ನಿಮಗೆ ತಿಂಡಿ ಇಷ್ಟ ಇಲ್ಲ, ಮುದ್ದೆ ಇಷ್ಟ? ದೊಡ್ಡ ಮುದ್ದೆನಾ ಸಣ್ಣ ಮುದ್ದೆನಾ?
ನಮಗೆ ಮುದ್ದೆನೇ ಇಷ್ಟ. ನಮ್ಮವು ಇಷ್ಟೇ ಮೀಡಿಯಮ್ ಮುದ್ದೆ, ರಾಗಿ ಮುದ್ದೆಗಳು.
ಹಾಂ ಹಾಂ ಓಕೆ. ರಾಗಿ ಬೆಳ್ಕಂತೀರ ಕೊಂಡ್ಕಂತೀರ ಯಜಮಾನ್ರೆ?
ಇಲ್ಲ, ನಾವು ಹಿಂಗೆ ಸುತ್ತ ಹಾಕ್ಕೊಂಬಿಡ್ತೀವಿ ಹಿಂಗೆ ಅರಿಗಿಂದಲೇ.
ಅರಿಗ್ನಾಗೆ?
ಹಾಂ ಹಾಂ ಅದಾಗ ಬಳ್ಕೊಂಬಿಡ್ತೀವಿ.
ಓ, ಮನೆಗೆ ಆಗೋವಷ್ಟು ಅದ್ರಾಗೆ ಬೆಳ್ಕಂತೀರ? ಬಾರ್ಡ್ರನಾಗ ಅಲ್ಲಲ್ಲೇ ಹಾಕಿದ್ರಲ್ಲ, ಅದೇ ರಾಗಿ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹಾಂ ಇಲ್ಲ ಅಕಸ್ಮಾತ್ ಕಮ್ಮಿ ಆಯ್ತು ಅಂದರೆ ಯಾವ್ದಾರ ಒಂದು ಮೂಲೆಗೆ ಆ ಸೊಪ್ಪು ಕೀಳ್ತನಲ್ಲ ಇವಾಗ, ಆ ಸೊಪ್ಪು ಕಿತ್ತ ಮೇಲೆ ಅದ್ರಾಗ ಉಕ್ಕೊಂಬಿಡ್ತೀನಿ.
ಹಾಂ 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 ಅದ್ರಲ್ಲಿ ಉಕ್ಕೊಂತೀರ?
ಅದ್ರಾಗ ಉಕ್ಕೊಂಡು ನೀರು ಕಟ್ಬಿಡ್ತೀನಿ.
ಹಾಂ ಓಕೆ.
ನಾನು 5 ವರ್ಷ ಹಾಕಿದ ಕಿಲ್ಗೂ ನಾನು ಏನು ಕೊಂಡ್ಕೊಂಡಿಲ್ಲ ಕಾಳು.
ಓಕೆ, ಈ ನೀರಾವರಿ ಮಾಡಿದಾಗಲಿಂದ ಕಾಳು ಕೊಂಡ್ಕೊಂಡಿಲ್ಲ?
ಇಲ್ಲ, ಕೊಂಡಿಲ್ಲ.
ಹಾಂ, ನೀವೇ ಬೆಳ್ಕೊಂತೀರ, ಅದು ಒಳ್ಳೇದೇ.
ಹ್ಞೂ ಹ್ಞೂ.
ಸುಮ್ಮನೆ ಎಲ್ಲ ಹೋಗಿ ಕೊಂಡ್ಕೊಂಡು ಯಾವುದೋ ಥರದ ಬದಲು ನಮಗೆ ಬೇಕಾಗಂಥವು ನಮಗೆ ಆರೋಗ್ಯವಾಗಿ ನಮಗೆ ಒಳ್ಳೆ ಚೆನ್ನಾಗಿ ಬೆಳ್ಕೋಬೋದು.
ಮತ್ತೆ ಹ್ಞೂ.
ಇಲ್ಲಾಂದ್ರೆ ನಮಗೆ ಹೊಲ ಜಮೀನಿದ್ದು ಏನಕ್ಕೆ ಬಂತು ಕೊಂಡ್ಕೊಂಬೋದಾದ್ರೆ?
ಮತ್ತು ಏನು ಕೊಂಡ್ಕೊಂಬಂದ್ರೆ ಏನು ಪ್ರಯೋಜನ ಇಲ್ಲ. ಹೋದ್ರೆ ಸಾಕಿದ್ದೆ ನಾನು ನೀರುಳ್ಳಿ ಕುಳಿ ಟಾರ್ಕನ್ ಹಾಕಿದ್ದ ಗುಡ್ಡದ ಬೋರಿನ ತಗೊಂಡು ಇಲ್ಲಿಗನ್ನ 8 ಪ್ಯಾಕೆಟ್ ಆಗಿತ್ತು.
ಹಾಂ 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 ಹಾಂ
ಇದುವರೆಗೆ ತಿಂತಾಯಿದ್ದೀನಿ ನಾನು, ಅವೇ ಕಾಳೇ ತಿಂಬೋದು. ತಿರ್ಗಾ ಮಕ್ಕಳಿಗೂ ಕೊಟ್ಟು ಕಳಿಸ್ತೀನಿ, ಹೆಣ್ಮಕ್ಳು ಮೂವರು ಅದಾರೆ, ಅವ್ರಿಗೂ ಕೊಟ್ಟು ಕಳಿಸ್ತೀನಿ.
ಹಾಂ ಓಕೆ. ಹೌದು ಹೌದು. ಹಾಂ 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 ಓಕೆ. ಆಮೇಲೆ ನೀರಾವರಿ ಬೆಳೆಯೋದ್ರಿಂದ ಯಾಕೆ ಕಾಳುಗಳು ಚೆನ್ನಾಗಿ ಒಮ್ಮೆ ಚೆನ್ನಾಗಿ ಬರ್ತವೆ, ದೃಢ ಬರುತ್ತೆ.
ಅದು ಕಾಳು ದುಡ್ಡು ಬರುತ್ತಲ್ಲ. ಹಾಂ, ಈ ಕೊಂಡ್ಕೊಂಬತ್ತೀವ ಯಾವ್ಯಾವ ಊರವೆಲ್ಲ ಬೆರಕೆ ಮಾಡಿ ಕೊಡ್ತಾರ.
ಅಲ್ಲಿ ನಾವು ಯಾವ ಶೀರ್ಲು ಕಾಳು, ಗಲೀಜು, ಗಬ್ಬು.
ಚೀಲ ಕಾಳು ಗಟ್ಟಿ ಕಾಳು ಯಾವ ಸೆಟ್ ಆಗೋದಲ್ಲ ಅವು.
ಹೌದೌದೌದು
ನಮ್ಮ ಮನೆ ಕಾಳು ಆದರೆ ನಮ್ಮ ಗಟ್ಟಿ ಕಾಳು ದುಡುವಾಗಿರುತ್ತೆ ಕಾಳು.
ಹೌದು. ಯಜಮಾನ್ರೆ, ಇಲ್ಲಿವರೆಗೂ ನಿಮ್ಮ ಹೊಲದಲ್ಲಿ ಯಾವ ಥರ ಈರುಳ್ಳಿ ಬೆಳೀತೀರಾ, ಈರುಳ್ಳಿ ಆಗುಹೋಗುಗಳು, ಕಷ್ಟ ಸುಖಗಳು ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹಾಂ,
ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ ಸಭೆ.
ಹಾಂ, ಓಕೆ.